ರೇಂಜ್ ಮತ್ತು ಬಂಗಾರಪೇಟೆ ರೇಂಜ್ ಏನಿದೆಯೋ ಇರ್ತಕ್ಕಂಥ ಒಂದು ನಮ್ಮ ಒಂದು ಈ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿದಾರಲ್ಲ, ಅವರಿಗೆ ಆ, ಮಕ್ಕಳಿಗೆ ತುಂಬ ಒಂದು ದಿನನಿತ್ಯ ಆಗ್ತಕ್ಕಂಥ ಸಲಕರಣೆಗಳಾಗಿರ್ಬೋದು, ಬಳಕೆ ಮಾಡ್ಕೋಬೇಕಂತ ಟೈಮಲ್ಲಿ ನಾವು ಎಲ್ಲ ಇರ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ.
ಬಂಗಾರಪೇಟೆ ಮತ್ತು ಕೆಜಿಎಫ್ ವಲಯ ಹಾಗೂ ಅಲಿಂಕೋ ಸಂಸ್ಥೆಯ ಸಹಯೋಗದಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಸಾಧನ ಸಲಕರಣೆಗಳ ವಿತರಣೆ. ಬಂಗಾರಪೇಟೆಯ ಬಿಆರ್ಸಿ ಕಟ್ಟಡದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ಚೇತನವುಳ್ಳ ಮಕ್ಕಳಿಗೆ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೆಜಿಎಫ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಲ್ ಎಂ ಮಂಜುನಾಥ್ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ವಿಶೇಷ ಚೇತನ ಮಕ್ಕಳಿಗೆ ಅಲಿಂಕೋ ಕಂಪನಿ ಶೇಕಡ ಅರವತ್ತರಷ್ಟು ಮತ್ತು ಸಮಗ್ರ ಶಿಕ್ಷಣ ಸಂಸ್ಥೆ ಶೇಕಡ ನಲವತ್ತರಷ್ಟು ಹಣ ವ್ಯಯ ಮಾಡಿ ವಿಶೇಷ ಚೇತನ ಮಕ್ಕಳಿಗೆ ಸಾಧನಾ ಸಲಕರಣೆ ನೀಡುತ್ತಿದೆ. ಇದರಲ್ಲಿ ಶ್ರವಣದೋಷದ ಯಂತ್ರ, ತ್ರಿಚಕ್ರ ಸೈಕಲ್, ಇನ್ನೂ ಹಲವಾರು ರೀತಿಯ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಲಾಯಿತು. ಸಾಧನ ಸಲಕರಣೆಗಳನ್ನು ಪಡೆದಂತಹ ವಿಶೇಷ ಚೇತನ ಮಕ್ಕಳು ಇವುಗಳನ್ನು ಸದ್ಬಳಕೆಯನ್ನು ಮಾಡಿಕೊಳ್ಳಬೇಕೆಂದರು. ಬಂಗಾರಪೇಟೆ ಕ್ಷೇತ್ರ ಸಮನ್ವಯ ಅಧಿಕಾರಿ ನಾರಾಯಣಸ್ವಾಮಿ ಮಾತನಾಡಿ, ಅಲಿಂಕೋ ಸಂಸ್ಥೆ ಮತ್ತು ಸಮಗ್ರ ಶಿಕ್ಷಣ ಸಂಸ್ಥೆಯಿಂದ ನೀಡುತ್ತಿರುವ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಈ ಸಲಕರಣೆಗಳು ಉಪಯೋಗವಾಗುತ್ತವೆ. ಸಲಕರಣೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಆ ವಿಶೇಷ ಚೇತನ ಮಕ್ಕಳು ಇತರ ಮಕ್ಕಳಂತೆ ವಿದ್ಯಾಭ್ಯಾಸದಲ್ಲಿ ಸದಾ ಮುಂದಿರಬೇಕೆಂದು ಹೇಳಿ ಮುಖ್ಯವಾಹಿನಿಗೆ ಬರಬೇಕೆಂದು ಆಶಿಸಿದರು.
ಇವತ್ತು ನಾವು ಕೆ ಜಿ ಎಫ್ ರೇಂಜ್ ಮತ್ತು ಬಂಗಾರಪೇಟೆ ರೇಂಜ್ ಏನಿದೆಯೋ ಇರ್ತಕ್ಕಂಥ ಒಂದು ನಮ್ಮ ಒಂದು ಈ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿದಾರಲ್ಲ, ಅವರಿಗೆ ಆ, ಮಕ್ಕಳಿಗೆ ತುಂಬ ಒಂದು ದಿನನಿತ್ಯ ಆಗ್ತಕ್ಕಂಥ ಸಲಕರಣೆಗಳಾಗಿರ್ಬೋದು ಅಥವಾ ಮಾತಾಡ್ತಕ್ಕಂಥ ಒಂದು ಏನು ಅದಕ್ಕೆ ಸಲಕರಣೆಗಳಾಗಿರ್ಬೋದು, ಅವ್ರಿಗೆಲ್ಲ ಇವತ್ತು ಸರ್ಕಾರದಿಂದ ನಾವು ಸರ್ಕಾರಿ ಶಾಲೆಗೆ ಹೋಗ್ತಕ್ಕಂಥ ಎಲ್ಲ ಮಕ್ಕಳಿಗೂ ಬಹಳ ಉಚಿತವಾಗಿ ಆ, ಇರ್ತಕ್ಕಂಥ ಒಂದು ಅಲಿಂಕೋ ಕಂಪ್ನಿ ಮತ್ತು ನಮ್ಮ ಎರಡು ಕ್ಲಸ್ಟರ್ ಎರಡೂ ಒಂದು ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಮತ್ತು ತಾಲೂಕಲ್ಲಿರ್ತಕ್ಕಂಥ ಒಂದೆಲ್ಲ ನಮ್ಮ ಬಿ ಆರ್ ಸೆಂಟ್ರಲ್ಲಿಂದ ಇಶ್ಯೂ ಮಾಡ್ತಾ ಇದ್ದೀವಿ. ಸೊ ಇದನ್ನು ಮಕ್ಕಳು ಕರೆಕ್ಟಾಗಿ ಸದ್ಬಳಕೆ ಮಾಡ್ಕೋಬೇಕು. ಸೊ ಇಂಥ ಒಂದು ಆ, ಇರ್ತಕ್ಕಂಥ ಬೇರೆ ಮಕ್ಕಳಿಗೂ ಸ್ವಲ್ಪ ಆ ಯು ಡಿ ಕಾರ್ಡನ್ನು ಮಾಡಿಸಿದ್ದೆ ಆದರೆ ಅವ್ರಿಗೂ ಈ ಒಂದು ಅವಕಾಶಕ್ಕೆ ಅವಕಾಶ ಸಿಗ್ಬೋದು. ಮತ್ತು ಇದನ್ನು ಯಾವುದೇ ಕಾರಣಕ್ಕೂ ಎಲ್ಲೆಂದರಲ್ಲಿ ಬಿಸಾಕಿಬಿಟ್ಟು ತುಂಬ ಹಾಳಾಗೋದಕ್ಕಿಂತನೂ ಇದನ್ನು ಸದ್ಬಳಕೆ ಮಾಡ್ಕೋಬೇಕಂತ ಟೈಮಲ್ಲಿ ನಾವು ಎಲ್ಲ ಇರ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಒಂದು ಪೋಷಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ನಮ್ಮ ಇಲಾಖೆ ವತಿಯಿಂದ ಮತ್ತೆ ಅಲಿಮ್ಕೋ ಸಂಸ್ಥೆ ವತಿಯಿಂದ ನೀಡಿರುವಂಥ ಎಲ್ಲ C D F C W S N ಮಕ್ಕಳಿಗೆ, ವಿಶೇಷ ಚೇತನ ಮಕ್ಕಳಿಗೆ ಸಾಕಷ್ಟು ಸಲಕರಣೆಗಳನ್ನು ಕೊಡಬೇಕಂತೇಳಿ, ಇಲಾಖೆ ಸಲಕರಣೆಗಳನ್ನು ನೀಡಬೇಕಂತೇಳಿ ಇಲಾಖೆಯಿಂದ ಈಗಾಗಲೇ ಅಲಿಮ್ಕೋ ಸಂಸ್ಥೆಯವರು ಅರವತ್ತು ಪರ್ಸೆಂಟನ್ನು ಮತ್ತು ನಮ್ಮ ಕರ್ನಾಟಕ ಸಮಗ್ರ ಕರ್ನಾಟಕ ಶಿಕ್ಷಣದಿಂದ ನಲವತ್ತು ಪರ್ಸೆಂಟನ್ನು ಕೊಟ್ಟಿದ್ದಾರೆ. ಇದರ ವತಿಯಿಂದ ನಮ್ಮ ಮಕ್ಕಳಿಗೆ, ವಿಶೇಷ ಚೇತನ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ವಿವಿಧ ರೀತಿಯ ಸಲಕರಣೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದನ್ನು ಯಾವ ರೀತಿ ಬಳಸ್ಕೋಬೇಕಂತೇಳಿ ಅಲಿಮ್ಕೋ ಕಂಪನಿಯಿಂದ ಟೆಕ್ನಿಷಿಯನ್ಸು, ಡಾಕ್ಟರ್ಗಳೆಲ್ಲ ಬಂದು ಅದನ್ನು ಬಳಕೆ ಮಾಡೋದನ್ನಲ್ಲಿದ್ದಾರೆ. ದಯಮಾಡಿ ಎಲ್ಲ ಪೋಷಕರು ಅಷ್ಟೇ, ಇದನ್ನು ಉಚಿತ ಅನ್ಕೋಬೇಡ್ರಿ, ಇದಕ್ಕೆ ಸಾಕಷ್ಟು ಹಣ ವ್ಯಯ ಆಗಿದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ರಿ ಅಂತ ಹೇಳ್ತಾ ವಿಶೇಷ ಚೇತನ ಮಕ್ಕಳು ಅವರು ಮುಖ್ಯವಾಹಿನಿಗೆ ಬರಬೇಕು. ಇವು ಎರಡು ಕೆ ಮತ್ತು ನಮ್ಮ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ತಾಲೂಕಿನ B R C C W S ವಿಶೇಷವಾಗಿ S R C S R C ಕೇಂದ್ರಗಳಿಂದ ತರಬೇತಿಯನ್ನು ಕೊಡ್ತಿದ್ದಾರೆ. ಇದನ್ನೆಲ್ಲ ಬಳಸ್ಕೊಂಡು ಆ ಒಂದು ಸಲಕರಣೆಗಳನ್ನು ಹೆಚ್ಚು ಹೆಚ್ಚು ಮಕ್ಕಳಿಗೆ ಉಪಯೋಗ ಆಗಬೇಕು. ತಗೊಂಡೋಗಿ ಪ್ರತಿದಿನ ಅಭ್ಯಾಸ ಮಾಡಿಸಿದ್ರೆ ಆ ಮಕ್ಕಳು ಅಷ್ಟೇ ಮುಖ್ಯವಾಹಿನಿಗೆ ಬರ್ತಾರೆ. ಆಗ ಇಲಾಖೆ ಮತ್ತು ಸಂಸ್ಥೆಗಳು ಕೊಟ್ಟಿರೋದು ಖಂಡಿತ ಅದು ನ್ಯಾಯ ಸಿಗ್ತದಂತ ಹೇಳ್ತಾ ತಮಗೆಲ್ರಿಗೂ ಇದನ್ನು ಜೋಪಾನವಾಗಿ ಬಳಸ್ಕೊಳ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಿದ್ದೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ಮೂವತ್ತ್ನಾಲ್ಕು ಮಕ್ಕಳು ಸುಮಾರು ನವೆಂಬರ್ ತಿಂಗಳಲ್ಲಿ ಈ ಒಂದು ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಅಲಿಮ್ಕೋ ಅವರ ಸಂಸ್ಥೆಯಿಂದ ಏರ್ಪಡಿಸಿದ್ರು. ಏರ್ಪಡಿಸಿದ ತಕ್ಷಣ ಇದರಲ್ಲಿ ಎಲಿಜಿಬಿಲಿಟಿ ಆಗಿರುವಂಥ ಮಕ್ಕಳು ಮೂವತ್ತ್ನಾಲ್ಕು ಮಕ್ಕಳು, ಕೆ ಜಿ ಎಫ್ ರೇಂಜಿಂದ ಇಪ್ಪತ್ತೈದು ಮಕ್ಕಳು, ಈ ಇದರಿಂದ ಹದಿಮೂರು ಮಕ್ಕಳು ನಮ್ಮಲ್ಲಿ ಬಂಗಾರಪೇಟೆಯಿಂದ ಆಗಿದ್ದಾರೆ. ಇದು ಫಲಾನುಭವಿಗಳಾಗಿದ್ದಾರೆ. ಸುಮಾರು ಒಟ್ಟು ಮೂವತ್ತ ನಾಲ್ಕು ಮಕ್ಕಳಾಗಿದ್ದಾರೆ. ಎಲ್ಲ ಒಂದು ನ್ಯೂನತೆ ಇರುವಂಥ ಮಕ್ಕಳಿಗೂ ಸಹ ಯಾವ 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 ಮಗುವಿಗೆ ಯಾವ ಸಲಕರಣೆ ಬೇಕು ಅನ್ನೋದ್ರ ಬಗ್ಗೆ ಡಾಕ್ಟ್ರುಗಳೇ ಫೈಂಡ್ ಔಟ್ ಮಾಡಿ ಆ ಸಲಕರಣೆಗಳನ್ನು ಮಗುವಿಗೆ ಒದಗಿಸ್ಕೊಟ್ಟಿದ್ದಾರೆ.
ಓಕೆ.